ಹಾಯ್ ಎಲ್ಲೋ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ವಿತಿನ್ ಸೆಕೆಂಡಲ್ಲಿ ಬಂದು ರೀಚ್ ಆಗುತ್ತೆ. ಇವತ್ತು ನಾನು ಹೇಳಕೊರಟಿರೋ ಟಾಪಿಕ್ಕು ವಸ್ತುನಿಷ್ಠ ಮತ್ತು ವ್ಯಕ್ತಿನಿಷ್ಠ. ವಸ್ತುನಿಷ್ಠ ಅಂದರೆ ಏನು, ವ್ಯಕ್ತಿನಿಷ್ಠ ಅಂದರೆ ಏನು ಅಂತ ಗೊತ್ತಾಗಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆಗ ನಿಮಗೆ ಅದರ ಡಿಫ್ರೆನ್ಸ್ ಏನು ಅಂತ ಗೊತ್ತಾಗುತ್ತೆ. ಸೊ ನಾವೆಲ್ಲರೂ ಕೂಡ ಡೈಲಿ ಈ ತಪ್ಪುಗಳನ್ನು ಮಾಡ್ತಾನೆ ಇರ್ತೀವಿ, ಆದರೆ ಅದಕ್ಕೆ ಏನಂತಾರೆ ಅಂತ ಗೊತ್ತಿರಲ್ಲ. ವಸ್ತುನಿಷ್ಠನ ಇದು, ವ್ಯಕ್ತಿನಿಷ್ಠನ, ಇದಕ್ಕೆ ಹೀಗಂತಾರ ಅನ್ನೋದು ಕೂಡ ಗೊತ್ತಾಗಲ್ಲ. ಸೊ ಇವತ್ತು ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನೋಡಿ, ಈಗ ಒಂದು ಮಹಿಳೆಯರ ಒಂದು ಗುಂಪಿದೆ ಅಂತ ಅಂದ್ಕೊಳ್ಳಿ, ಅಥವಾ ಒಂದು ಫ್ಯಾಮಿಲಿ ಗ್ರೂಪ್ ಇದೆ ಅಂತ ಅಂದ್ಕೊಳ್ಳಿ. ಅಲ್ಲೆಲ್ಲ ಏನಾಗ್ತಿರುತ್ತೆ, ಈಗ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಸೇರಿದಾಗ ಏನು ಮಾಡ್ತಿರ್ತಾರೆ, ಬೆಸ್ಟ್ ಫ್ರೆಂಡ್ ಅಂತ ಕೆಲವ್ರು ಇರ್ತಾರೆ. ಕೆಲವರಿಗೆ ಅಲ್ಲಿ ಏನಾಗ್ತಿರುತ್ತೆ, ಅವಳು ತಪ್ಪೇ ಮಾಡಿದರೂ ಅವಳು ಪರವಾಗಿ ಮಾತಾಡ್ತಾ ಇರ್ತಾರೆ ಕೆಲವರು. ಆಮೇಲೆ ಈಗ ಒಂದು ಕುಟುಂಬ ಅಂತ ಬಂದಾಗೂ ಕೂಡ ಅಷ್ಟೇ, ಯಾರೋ ಒಬ್ಬರು ಫೇವರ್ ಆಗಿರ್ತಾರೆ, ಅದನ್ನು ಅವ್ರು ಮಾಡ್ಕೊಂಡಿರ್ತಾರೆ ಆ ರೀತಿ ಫೇವರ್ ಅಂತ ಹೇಳಿ, ಅಂದರೆ ನಮಗಿಷ್ಟ ಅಂತ ಹೇಳಿ. ಆ ವ್ಯಕ್ತಿ ಏನೇ ತಪ್ಪು ಮಾಡಿದರೂ ಕೂಡ ಆ ವ್ಯಕ್ತಿ ಪರನೇ ಇರ್ತಾರೆ. ಸೊ ಮನೆಯಲ್ಲಿ ಪಾಪ ಕೆಲವರು ಏನು ಆಗ್ತಿರುತ್ತೆ, ಒಂದು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಅಂದರೆ ಉದಾಹರಣೆ ಕೊಡೋದಾದರೆ, ಒಂದು ಮಗು ಏನೋ ಒಂದು ಕೀಟ್ಲೆ ಮಾಡ್ತಾ ಇರುತ್ತೆ, ಆ ಮಗುನ ಯಾವಾಗಲೂ ಬ್ಲೇಮ್ ಮಾಡ್ತಾ ಇರೋದು. ಇನ್ನೊಂದು ಮಗು ಅದೇ ತಪ್ಪನ್ನೇ ಮಾಡಿದರೂ ಕೂಡ ಆ ಮಗು ಏನೂ ಅಂದೇ ಇರೋದು. ಆಮೇಲೆ ವ್ಯಕ್ತಿಗಳಲ್ಲೂ ಕೂಡ ಅಷ್ಟೇ, ಒಬ್ಬ ವ್ಯಕ್ತಿ ಮಾಡಿದ ತಪ್ಪನ್ನೇ ಇನ್ನೊಬ್ಬ ವ್ಯಕ್ತಿಯನ್ನು ಕೂಡ ಮಾಡ್ತಾ ಇರ್ತಾನೆ. ಆದರೆ ಏನಾಗ್ತಿರುತ್ತೆ, ಯಾವ ವ್ಯಕ್ತಿ ಅವ್ರಿಗಿಷ್ಟ ಅಲ್ಲ, ಸೊ ಆ ವ್ಯಕ್ತಿಗೆ ಬೈದೆ ನೆಕ್ಸ್ಟು ಅದೇ ತಪ್ಪನ್ನು ಇನ್ನೊಬ್ಬ ವ್ಯಕ್ತಿ ಮಾಡಿದಾಗ ಯಾವಾಗಲೂ ಬ್ಲೇಮ್ ಮಾಡಿ ಬೈತಾ ಇರ್ತಾರೆ. ಇದನ್ನು ನಾವು ವ್ಯಕ್ತಿನಿಷ್ಠ ಅಂತ ಹೇಳಿ ಕರಿತೀವಿ. ಸೊ ನಾವು ಅಂತಲ್ಲ, ಎಲ್ಲರೂ ಕೂಡ ಇದನ್ನಕ್ಕೆ ಹೇಳೋದು ಏನು ಅಂದರೆ ವ್ಯಕ್ತಿನಿಷ್ಠತೆ ಅಂತ ಕರೀತಾರೆ. ವಸ್ತುನಿಷ್ಠ ಅಂದರೆ ಏನು ಹಾಗಿದ್ರೆ? ವಸ್ತುನಿಷ್ಠತೆ ಅನ್ನೋದು ತುಂಬ ಮುಖ್ಯ, ಅಷ್ಟೇ ಪ್ರಾಮುಖ್ಯನೂ ಕೂಡ ಹೌದು. ಆ ಒಂದು ವಸ್ತುನಿಷ್ಠತೆಯನ್ನು ಪಾಲಿಸಿದಾಗ ಒಂದು ಸಮಾಜ ಇರ್ಬೋದು, ಒಂದು ಮನೆ ಇರ್ಬೋದು, ಆಮೇಲೆ ಒಂದು ಈಗೇನು ಮಹಿಳೆಯರ ಒಂದು ಗುಂಪು ಅಂತ ಹೇಳ್ತಲ್ಲ, ಫ್ರೆಂಡ್ ಸರ್ಕಲ್ ಇರ್ಬೋದು, ಅಥವಾ ಬೇರೆ ಯಾವುದೇ ಒಂದು ಗ್ರೂಪ್ ಇರ್ಬೋದು, ಅಲ್ಲಿ ವ್ಯವಸ್ಥಿತವಾಗಿ ಆ ಒಂದು ಹೋಗ್ತಾ ಇದೆ ಒಂದು ಕುಟುಂಬ ಅಥವಾ ಆ ಒಂದು ಗ್ರೂಪ್ ಹೋಗ್ತಾ ಇದೆ ವ್ಯವಸ್ಥಿತವಾಗಿ ಅಂದರೆ ಅಲ್ಲಿ ವಸ್ತುನಿಷ್ಠತೆ ಇರುತ್ತೆ. ಆ ವಸ್ತುನಿಷ್ಠತೆಯನ್ನು ಅವ್ರು ಕಾಪಾಡ್ತಾ ಇರ್ತಾರೆ. ಈಗ ಪಾಪ ಏನೋ ಒಂದು ಮಹಿಳೆ ಅಥವಾ ಯಾರೋ ಒಬ್ಬ ವ್ಯಕ್ತಿ ಒಂದು ಸಂಕಷ್ಟದಲ್ಲಿದ್ದಾಗ ದೇವರನ್ನು ಯಾವಾಗಲೂ ಪ್ರೇಯರ್ ಮಾಡ್ಕೊಳ್ತಾ ಇರ್ತಾರೆ. ನನಗೆ ಈ ಥರ ತೊಂದರೆ ಇದೆ, ಸಾಲ್ವ್ ಮಾಡಪ್ಪ, ಯಾವಾಗ ಈ ಪರಿಹಾರ ಕೊಡ್ತೀಯಾ ಅಂತೇಳಿ ಪಾಪ ಬೇಡ್ಕೊತಿರ್ತಾರೆ. ಏನಕ್ಕೆ ಅಂದರೆ ಅಲ್ಲಿ ಏನಾಗ್ತಿರುತ್ತೆ ಆ ಮಹಿಳೆಗೆ ಅಥವಾ ಪುರುಷಂಗೆ ಅಥವಾ ವ್ಯಕ್ತಿಗೆ ಅಂತಂದರೆ, ಯಾರೋ ಮಾಡಿದ ತಪ್ಪನ್ನು ಕೂಡ ಇವ್ರ ಮೇಲೇ ಹಾಕಿ ಯಾವಾಗಲೂ ಬ್ಲೇಮ್ ಮಾಡಿ ಬೈತಾ ಇರೋದು. ಅವ್ರಿಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿರಲ್ಲ. ಇಲ್ಲಿ ಬೈ ಬೈಯೋ ವ್ಯಕ್ತಿಗಳೇನು ಮಾಡ್ತಾರೆ, ವ್ಯಕ್ತಿನಿಷ್ಠರಾಗಿರ್ತಾರೆ. ಅಂದರೆ ಆ ವ್ಯಕ್ತಿ ಯಾರೋ ಒಂದು ಕುಟುಂಬದಲ್ಲಿ ಅಥವಾ ಒಂದು ಗ್ರೂಪಲ್ಲಿ ಒಬ್ಬ ವ್ಯಕ್ತಿ ನಮಗಿಷ್ಟ ಅಂತೇಳಿ ಆ ವ್ಯಕ್ತಿನಷ್ಟೇ ಬಿಟ್ಟು ಆ ವ್ಯಕ್ತಿ ಏನೇ ತಪ್ಪು ಮಾಡಿದರೂ ಕೂಡ ಅದನ್ನು ಹೈಡ್ ಮಾಡಿ, ಅಂದರೆ ಅದನ್ನು ಮುಚ್ಚಿ ಬೇರೆಯವ್ರನ್ನ ಬೇರೆಯವ್ರನ್ನ ಬ್ಲೇಮ್ ಮಾಡೋದು, ಬೇರೆಯವ್ರ ಮೇಲೆ ಅದನ್ನು ಹಾಕೋದು, ಅವರನ್ನು ಅದೇ ತಪ್ಪುಗಳನ್ನು ಆ ಬೇರೆ ವ್ಯಕ್ತಿ ಮಾಡಿದಾಗ ಹೆಚ್ಚಾಗಿ ಅದನ್ನು ಪಾಯಿಂಟ್ ಔಟ್ ಮಾಡಿ ಬೈತಾ ಇರೋದು. ಈ ರೀತಿಯಾಗಿ ಮಾಡಿದಾಗ ಪಾಪ ಆ ವ್ಯಕ್ತಿಗೆ, ಅಂದರೆ ಬೈಸ್ಕೊಂಡಂಥ ವ್ಯಕ್ತಿಗೆ ಯಾವಾಗಲೂ ನಾನು ಇದೇ ಸಂಕಷ್ಟದಲ್ಲಿ ಇರಬೇಕಾ ಅಂತೇಳಿ ಕೊರಗೋದು ಅಥವಾ ಕಣ್ಣೀರು ಹಾಕೋದೆಲ್ಲ ಆಗ್ತಾ ಇರುತ್ತೆ. ಇದನ್ನು ವ್ಯಕ್ತಿನಿಷ್ಠತೆ ಅಂತೇಳಿ ಕರಿತೀವಿ. ಅಂದರೆ ಯಾರು ಮುಖ್ಯಸ್ಥರಿರ್ತಾರೆ ಒಂದು ಗುಂಪ್ ಗುಂಪಲ್ಲಿ ಅಥವಾ ಒಂದು ಸಂಸ್ಥೆಯಲ್ಲಿ, ಒಂದು ಕುಟುಂಬದಲ್ಲಿ, ಆ ಮುಖ್ಯಸ್ಥರು ಏನು ಮಾಡಬೇಕು? ವಸ್ತುನಿಷ್ಠರಾಗಿದ್ದರೆ ಆ ಒಂದು ಸಂಸ್ಥೆ, ಗುಂಪು, ಕುಟುಂಬ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಸಾಗೋ ಸಾಗೋದಕ್ಕೆ ಸಾಧ್ಯ. ಅದೇ ವ್ಯಕ್ತಿನಿಷ್ಠರಾಗಿ ಆ ವ್ಯವಸ್ಥೆಯಲ್ಲಿ, ಅಂದರೆ ಒಂದು ಸಂಸ್ಥೆ ಇರ್ಬೋದು, ಒಂದು ಶಿಕ್ಷಣ ಸಂಸ್ಥೆ ಇರ್ಬೋದು ಅಥವಾ ಬೇರೆ ಚಾರಿಟಿಗಳಿರ್ಬೋದು, ಹಾಗೆಯೇ ಒಂದು ಫ್ರೆಂಡ್ ಸರ್ಕಲ್ ಇರ್ಬೋದು, ಅಂದ ಮತ್ತು ಫ್ಯಾಮಿಲಿಗಳಿರ್ಬೋದು, ಇಲ್ಲೆಲ್ಲ ಕೂಡ ವ್ಯಕ್ತಿನಿಷ್ಠರಾಗಿ ವರ್ತನೆಗಳು ಜಾಸ್ತಿ ಕಂಡಾಗ ಏನಾಗುತ್ತೆ ಅಂದರೆ ಅಲ್ಲಿ ಒಡಕುಗಳು ಉಂಟಾಗ್ತವೆ. ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತವೆ. ಇದಕ್ಕೆ ಅವಕಾಶ ಕೊಡಬಾರ್ದಂದರೆ ಆ ಮುಖ್ಯಸ್ಥರೇನಿರ್ತಾರಲ್ಲ, ಹಿರಿಯರೇನಿರ್ತಾರಲ್ಲ, ಅವರು ವಸ್ತುನಿಷ್ಠತೆಯಿಂದ ನಿರ್ಧಾರಗಳನ್ನ ತೆಗೆದು ತೆಗೆದುಕೊಳ್ಳೋದು ತುಂಬ ಉತ್ತಮ. ಸೊ ಆ ವಸ್ತುನಿಷ್ಠತೆ ಅಂದರೆ ಏನು? ಆ ವ್ಯಕ್ತಿ ಯಾರೇ ಆಗಿರಲಿ, ತಪ್ಪು ಯಾರೇ ಮಾಡಿರಲಿ, ತಪ್ಪು ತಪ್ಪೇ, ಸರಿ ಸರಿ ಅಂತೇಳಿ ಜಡ್ಜ್ ಮಾಡೋ ಒಂದು ವಸ್ತುನಿಷ್ಠತೆ ಆ ಒಂದು ಹಿರಿಯರಿಗೆ, ಆ ಒಂದು ಮುಖ್ಯಸ್ಥರಿಗೆ ಇದ್ದಾಗ ಆ ಎಲ್ಲ ಕುಟುಂಬ ಇರ್ಬೋದು, ಸಂಸ್ಥೆ ಇರ್ಬೋದು ಅಥವಾ ಒಂದು ಗ್ರೂಪ್ ಇರ್ಬೋದು, ಖಂಡಿತವಾಗ್ಲೂ ಅಚ್ಚುಕಟ್ಟಾಗಿ ಸಾಗುವಂತಹದ್ದು, ಅಭಿವೃದ್ಧಿ ಕೂಡ ಹೊಂದುವಂಥ ವ್ಯವಸ್ಥೆ ಆಗುತ್ತೆ. ವಸ್ತುನಿಷ್ಠತೆ ಅಂದರೆ ಇದೆ. ಒಂದೇ ಕ್ಲಿಯರಾಗಿ ಹೇಳಬೇಕು ಅಂದರೆ, ತಪ್ಪು ಯಾರೇ ಮಾಡಿದರೂ ತಪ್ಪು ತಪ್ಪು, ಸರಿ ಸರಿ, ಈ ಒಂದು ಮನೋಭಾವನೆ. ಉದಾಹರಣೆಗೆ ಜಡ್ಜ್ ಕೂಡ ವಸ್ತುನಿಷ್ಠರಾಗಿ ನಿರ್ಧಾರನ ಕೊಡ್ತಾ ಇರ್ತಾರೆ, ಜಡ್ಜ್ಮೆಂಟ್ನ ಕೊಡ್ತಾರೆ. ಅಲ್ಲಿ ವ್ಯಕ್ತಿ ಯಾರೇ ಆಗಿರಲಿ, ಅಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ, ಅಲ್ಲಿ ಏನಿದೆ ವಿಷಯ, ಅಲ್ಲಿ ಯಾವುದು ಧರ್ಮ, ಯಾವುದು ಸತ್ಯ ಅನ್ನೋದನ್ನು ತಿಳ್ಕೊಂಡ್ಬಿಟ್ಟು ಜಡ್ಜ್ಮೆಂಟ್ ಕೊಡ್ತಾರಲ್ಲ, ಅದೇ ರೀತಿಯಾಗಿ ಮುಖ್ಯಸ್ಥರಾಗಿರ್ತಕ್ಕಂಥವ್ರು, ಹಿರಿಯರಾಗಿರ್ತಕ್ಕಂಥವ್ರು ನಿರ್ಧಾರವನ್ನು, ಜಡ್ಜ್ಮೆಂಟ್ನ ಸರಿಯಾಗಿ ಕೊಟ್ಟಾಗ ಪ್ರತಿಯೊಂದು ಕೂಡ ವ್ಯವಸ್ಥಿತವಾಗಿ ಹೋಗೋದಕ್ಕೆ ಸಾಧ್ಯ. ಈ ವಸ್ತುನಿಷ್ಠತೆ ಮತ್ತು ವ್ಯಕ್ತಿನಿಷ್ಠತೆಯ ಬಗ್ಗೆ ಉದಾಹರಣೆಗಳನ್ನ ಕೊಡ್ತಾ ಹೋದರೆ ಸಾಲೋದಿಲ್ಲ, ಅಷ್ಟೊಂದು ಉದಾಹರಣೆಗಳು ಸಿಗ್ತವೆ. ಪ್ರತಿನಿತ್ಯ ಎಲ್ಲರ ಜೀವನದಲ್ಲೂ ಕೂಡ ಇದೇ ಒಂದು ವ್ಯವಸ್ಥೆನೇ ನಡೀತಾ ಇರುತ್ತೆ. ಅಂದರೆ ವಸ್ತುನಿಷ್ಠತೆ ಇರಲ್ಲ, ಎಲ್ಲೋ ಒಂದು ಕಡೆ ಮಾತ್ರ ವಸ್ತುನಿಷ್ಠತೆ ಇರುತ್ತೆ. ವ್ಯಕ್ತಿನಿಷ್ಠರಾಗಿಯೇ ಜಾಸ್ತಿ ತಪ್ಪುಗಳು ನಮ್ಮ ಸಮಾಜದಲ್ಲಿ ನಡೀತಾ ಇರ್ತವೆ. ಅಂದರೆ ಕುಟುಂಬದಲ್ಲಿರ್ಬೋದು, ಸಮಾಜ, ಸುತ್ತಮುತ್ತಲು ವಾತಾವರಣದಲ್ಲಿ ಕೂಡ ಈ ವ ವ್ಯಕ್ತಿನಿಷ್ಠತೆಯಿಂದಲೇ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗ್ತದೆ. ಅದರಿಂದ ಅನೇಕ ತಪ್ಪುಗಳು, ಅನೇಕ ಬಿರುಕುಗಳು ಕೂಡ ಉಂಟಾಗ್ತವೆ. ಸೊ ಈ ಒಂದು ಅರ್ಥವನ್ನು ತಿಳಿದುಕೊಂಡು ನಾವು ಸರಿಯಾಗಿ ನಡೆದಾಗ, ವ್ಯಕ್ತಿನಿಷ್ಠತೆಗಿಂತ ವಸ್ತುನಿಷ್ಠತೆ ಒಳ್ಳೆಯದು ಅನ್ನೋದನ್ನು ತಿಳಿದಾಗ ಎಲ್ಲರೂ ಕೂಡ, ಇಡೀ ಸಮಾಜ ಕೂಡ ಸುವ್ಯವಸ್ಥೆಯಿಂದ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಇಲ್ಲಿ ಹೇಳಿರುವಂತಹ ವಸ್ತುನಿಷ್ಠತೆ ಮತ್ತು ವ್ಯಕ್ತಿನಿಷ್ಠತೆ ಅರ್ಥ ಆಗಿದ್ದರೆ ಕಮೆಂಟ್ ಮಾಡಿ, ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ. ಹಾಗೆಯೇ ಈ ಒಂದು ವಸ್ತುನಿಷ್ಠತೆ ವ್ಯಕ್ತಿನಿಷ್ಠತೆಯ ಬಗ್ಗೆ ಯಾರಿಗೆಲ್ಲ ತಿಳಿಸ್ಬೇಕು ಅನಿಸುತ್ತೆ ಅವರಿಗೆಲ್ಲ ಶೇರ್ ಕೂಡ ಮಾಡಿ. Thank you for watching. ಮತ್ತೊಂದು ಇಂಪಾರ್ಟೆಂಟ್ ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care, bye. Thank you for watching.